ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಭದ್ರಕೋಟೆ ನಗರಸಭೆ ಆಡಳಿತ ಅಧಿಕಾರ ಕಾಂಗ್ರೆಸ್ ಪಕ್ಷದ ಆಡಳಿತದ ಚುಕ್ಕಾಣಿಯಲ್ಲಿ ಲಾಲಾಸೆಯ ಪ್ರಭಾವವೋ ಎಂಬಂತೆ ಸ್ಥಳೀಯ ನಗರಸಭೆಗೆ 4.5 ವರ್ಷದಲ್ಲಿ ದಿವ್ಯಪ್ರಭು ವೆಂಕಟೇಶ್ ಇಬ್ಬರು ಜಿಲ್ಲಾಧಿಕಾರಿಗಳು ಸೇರಿದಂತೆ 8 ಜನ ಅಧ್ಯಕ್ಷರು, 4 ಜನ ಉಪಾಧ್ಯಕ್ಷರು ಹಾಗೂ 4 ಸ್ಥಾಯಿ ಸಮಿತಿ ಹಾಗೂ ಮೇ ತಿಂಗಳಲ್ಲಿ ಒಬ್ಬ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ಇಬ್ಬರು ಮಹಿಳಾ ಸದಸ್ಯರು ಅಧಿಕಾರದ ಗದ್ದುಗೆ ಏರಿ 5 ವರ್ಷ ನಗರಸಭೆ ಒಟ್ಟು 18 ಜನ ಸದಸ್ಯರು ಅಧಿಕಾರದ ಗದ್ದುಗೆ ಏರಿರುವ ಅಧಿಕಾರ ಹಂಚಿಕೆ ಮಾದರಿಯಾಗಿ ಇತಿಹಾಸದ ದಾಖಲೆಗಳ ಪುಟ ಸೇರಲಿದೆ. 5 ವರ್ಷಗಳ ಅಧಿಕಾರ ಅವಧಿಯಲ್ಲಿ 18 ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರು ಸೇರಿ 18 ಜನ ಅಧಿಕಾರ ನಡೆಸಿದ್ರೂ ಸಹ ಸುಮಾರು 7 ವರ್ಷಗಳು ಕಳೆದರೂ ಸ್ವಂತ ನಗರಸಭೆ ಕಚೇರಿ ಕಟ್ಟಡ ಪೂರ್ಣಗೊಳಿಸದೆ ರಂಗಮಂದಿರದಲ್ಲಿ ಆಡಳಿತ ಚುಕ್ಕಾಣಿ ನಡೆಸುತ್ತಿರುವುದು ವಿಪರ್ಯಾಸದ ಸಂಗತಿಯಾದರೆ, ಸ್ವಚ್ಛತೆ, ವಾಸವಿ ನಿಲುಗಡೆಗೆ ಸರಿಯಾದ ಸ್ಥಳ ನಿಗದಿ, ಖಾಸಗಿ ಬಸ್ ನಿಲ್ದಾಣದಲ್ಲಿ ಕುಡಿಯುವ ನೀರು, ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ನರಳುವಂತಾಗಿದೆ ಎಂಬ ಆರೋಪಗಳು ಆಡಳಿತ ಹಾಗೂ ವಿರೋಧ ಪಕ್ಷದ ಸದಸ್ಯರಿಂದಲೇ ಕೇಳಿಬರುತ್ತದೆ.